ಓಕೆ, ನಮಸ್ತೆ ನಮಸ್ತೆ. ಸ್ವಲ್ಪ ಅಲ್ಲಿ ಆ್ಯಪಲ್ಲಿ ತಾಂತ್ರಿಕ ಕಾರಣಗಳು ಎದುರಿಸೋದ್ರಿಂದ ನಾನು ಸಡನ್ ಆಗಿ ಇಲ್ಲಿ ಯೂಟ್ಯೂಬ್ ಅಲ್ಲಿ ಕ್ಲಾಸನ್ನ ಹಾಕೋಬೇಕಾಗ್ತದೆ, ಹಾಕೋಬೇಕಾಯ್ತು. ಓಕೆ, ನಾನು ಏನ್ ಹೇಳಕತ್ತೀನಿ ಅಂತ ಕೇಳಿದ್ರೆ, ಆ್ಯಪಿನೊಳಗೆ ಕೆಲವೊಂದಷ್ಟು ವಿಚಾರಗಳಿಟ್ಟುಕೊಂಡು ನಾನು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೆ. ಯಾವ ವಿಚಾರಗಳಿಟ್ಟುಕೊಂಡು ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೆ ಅಂತ ಕೇಳಿದ್ರೆ, ಈ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟ ಕೆಲವೊಂದಷ್ಟು ವಿಚಾರಗಳಿಟ್ಟುಕೊಂಡು ನಾನು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದೆ. ಅಂದ್ರೆ ಈ ರಾಜ್ಯಸಭೆ ಅಂತಕ್ಕಂತ ವಿಚಾರಗಳನ್ನ ಇಟ್ಟುಕೊಂಡು ನಾನು ತರಗತಿಯನ್ನ ಚರ್ಚೆ ಮಾಡೋ ಮುಂದೆ ಸ್ವಲ್ಪ ಟೆಕ್ನಿಕಲ್ ಎರರ್ ಆಗಿ ನಾನು ಏನ್ ಮಾಡಿದ್ದೆ ಅಂದ್ರೆ ಕ್ಲಾಸ್ ಅನ್ನ ಸ್ಥಗಿತಗೊಳಿಸಿದ್ದೆ. ಓಕೆ, ಇವತ್ತು ಅದನ್ನ ಮುಂದುವರಿದ ಭಾಗವನ್ನ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದೀನಿ ನೋಡಿ. ನಾನು ಹೇಳ್ತಾ ಇದ್ದೆ ನಿಮ್ಗೆ, ರಾಜ್ಯಸಭೆ ಅಂದ್ರೇನಪ್ಪಾ? ರಾಜ್ಯಸಭೆ ಅಂದ್ರೆ ಹಿರಿಯರ ಸದನ ಅಂತ ಕರೀತಾರೆ, ಶಾಶ್ವತ ಸದನ ಅಂತ ಕರೀತಾರೆ, ಕಾಯಂ ಸದನ ಅಂತ ಕರೀತಾರೆ, ಜ್ಞಾನ ಮಂದಿರ ಅಂತ ಕರೀತಾರೆ. ಇವೆಲ್ಲಾ ವಿಚಾರಗಳಿಟ್ಟುಕೊಂಡು ಏನ್ ಮಾಡ್ತಾ ಇದಾರೆ ಅಂತ ಕೇಳಿದ್ರೆ, ಇಲ್ಲಿ ನಾವು ಏನ್ ಕರ್ಕೊಂತ ಹೋಗ್ತೀವಿ ಅಂತ ಸರ್ ಒಂದಿಷ್ಟು ವಿಚಾರಗಳನ್ನ ನೋಡೋದಾದ್ರೆ, ಹಂಗಂದ್ರೆ ರಾಜ್ಯಸಭೆ ಬಗ್ಗೆ ನೋಡ್ಕೊಂತ ಹೊಂಟಾಗ ನಾನು ಕಳೆದ ತರಗತಿ ಒಳಗೆ ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂತ ಬರ್ತಾ ಇದ್ದೆ. ರಾಜ್ಯಸಭೆಯೊಳಗೆ ಏನಾಗಿತ್ತು ಅಂದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನ ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಹೋಗ್ತಾ ಇದ್ದೆ. ಯಾವ ವಿಚಾರಗಳಿಟ್ಕೊಂಡು ಚರ್ಚೆಯನ್ನ ಮಾಡ್ತಾ ಇದ್ದೆ ಅಂತ ಕೇಳಿದ್ರೆ, ರಾಜ್ಯಸಭೆಯಲ್ಲಿರ್ತಕ್ಕಂಥ ಪ್ರಸ್ತುತ ಸದಸ್ಯರ ಸಂಖ್ಯೆ ಎಷ್ಟಿರ್ತದೆ? ಟೋಟಲ್ ಆಗಿ ಗರಿಷ್ಠ ಎರಡ್ನೂರ ಐವತ್ತು ಅಂತ ಹೇಳಿದ್ದೆ ನಾನು. ಎರಡು ನೂರ ಐವತ್ತರೊಳಗೆ ಪ್ರಸ್ತುತ ಎಷ್ಟದ ಅಂತ ಕೇಳಿದ್ರೆ ಎರಡು ನೂರ ನಲವತ್ತೈದು ಸದಸ್ಯರು ಏನದಾರ ಪ್ರಸ್ತುತ ರಾಜ್ಯಸಭಾ ಸದಸ್ಯರದಾರ. ಹೆಂಗ ಆಯ್ಕೆ ಆಗ್ತಾರೆ, ಹೆಂಗ್ ಡಿವೈಡ್ ಆಗ್ತಾರೆ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬಂದಾಗ, ವಿಶೇಷವಾಗಿ ಎರಡು ನೂರ ಇಪ್ಪತ್ತೈದು ಜನ ರಾಜ್ಯಗಳಿಂದ ನೇಮಕ ಆದ್ರೆ ಎಂಟು ಜನ ಏನಾಗ್ತಾರ ಅಂತ ಕೇಳಿದ್ರೆ ಕೇಂದ್ರಾಡಳಿತ ಪ್ರದೇಶಗಳಿಂದ ನೇಮಕ ಆಗ್ತಾರ. ಅರ್ಥ ಮಾಡ್ಕೊಳ್ಳಿ, ಎರಡು ನೂರ ಇಪ್ಪತ್ತೈದು ಜನ ರಾಜ್ಯಗಳಿಂದ ಆಯ್ಕೆ ಆದ್ರೆ ಎಂಟು ಜನ ಕೇಂದ್ರಾಡಳಿತ ಪ್ರದೇಶಗಳಿಂದ ಆಗ್ತಾರೆ. ಈ ಹನ್ನೆರಡು ಜನ ಏನಾಗ್ತಾರ, ನಾ ರಾಷ್ಟ್ರಪತಿಗಳಿಂದ ನಾಮ ನಿರ್ದೇಶನಗೊಳ್ತಾರೆ. ಅರ್ಥ ಮಾಡ್ಕೊಳ್ಳಿ, ಎರಡು ನೂರ ಇಪ್ಪತ್ತೈದು ರಾಜ್ಯಗಳಿಂದ ನೇಮಕ, ಎಂಟು ಜನ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೇಂದ್ರಾಡಳಿತ ಪ್ರದೇಶದಿಂದ, ಹನ್ನೆರಡು ಜನ ಏನಾಗ್ತದ ಅಂತ ಕೇಳಿದ್ರೆ ರಾಷ್ಟ್ರಪತಿಗಳಿಂದ ನೇಮಕ ಆಗ್ತಾರೆ ಅಂತ.
ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಎಂಟು ಜನ ಹೆಂಗ್ ಹೆಂಗ್ ಡಿವೈಡ್ ಆಗ್ತಾರೆ ಸರ್, ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ಗಳನ್ನ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ ನೋಡಿ. ದೆಹಲಿಯಿಂದ ಮುಖ್ಯವಾಗಿ ಮೂರು ಜನ, ದೆಹಲಿ ಸ್ಥಾನಗಳೆಷ್ಟು? ದೆಹಲಿ ರಾಜ್ಯಸಭಾ ಸ್ಥಾನ ಮೂರು ಸರ್. ನಂತರ ಮುಖ್ಯವಾಗಿ ನೋಡ್ಕೊಂತ ಬಂದ ಪಾಂಡಿಚೇರಿ ಒಳಗ್ ಒಂದ್ ಅದ. ಪಾಂಡಿಚೇರಿ ಎಷ್ಟದ ಅಂತ ಕೇಳಿದ್ರೆ ಒಂದು ಒಂದು ಸ್ಥಾನ ಅದ. ಅನಂತರ ಜಮ್ಮು ಮತ್ತು ಕಾಶ್ಮೀರ ಅರ್ಥ ಮಾಡ್ಕೊಳ್ಳಿ, ಜಮ್ಮು ಮತ್ತು ಕಾಶ್ಮೀರದೊಳಗೆ ನಾಲ್ಕು ಸ್ಥಾನಗಳದಾವ. ಟೋಟಲ್ ಆಗಿ ಎಷ್ಟು ಅಂತ ಕೇಳಿದ್ರೆ ಎಂಟು ರಾಜ್ಯಸಭಾ ಸ್ಥಾನಗಳನ್ನ ನಾವು ಕೇಂದ್ರಾಡಳಿತ ಪ್ರದೇಶದಲ್ಲಿ ನೋಡ್ಕೊಂತ ಬರ್ತೀವಿ. ಈ ಹನ್ನೆರಡು ಜನ ಏನಾಗಕತ್ತಾರ ಅಂದ್ರೆ ರಾಷ್ಟ್ರಪತಿಗಳಿಂದ ನಾಮ ನಿರ್ದೇಶನಗೊಳ್ತಾರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕಲೆ, ಸಮಾಜ ಸೇವೆ, ವಿಜ್ಞಾನ ಹೀಗೆ ಪ್ರಮುಖವಾಗಿರ್ತಕ್ಕಂಥ ಕ್ಷೇತ್ರಗಳಿಂದ ಹನ್ನೆರಡು ಜನ ಏನಾಗ್ತಾರ ಅಂದ್ರೆ ರಾಜ್ಯ ರಾಷ್ಟ್ರಪತಿಗಳಿಂದ ನಾಮ ನಿರ್ದೇಶನಗೊಳ್ತಾರೆ. ಸರಿ, ರಾಜ್ಯಸಭೆ ರಾಜ್ಯಸಭಾ ಸದಸ್ಯರು ನಾಮ ನಿರ್ದೇಶನಗೊಳ್ಳೋದನ್ನ ರಾಷ್ಟ್ರಪತಿಗಳ ನಾಮ ನಿರ್ದೇಶನಗೊಳ್ಳಬೇಕು ಅಂತಕ್ಕಂಥ ವಿಚಾರಗಳನ್ನ ಯಾವ ನಾಮಕರಣ ವಿಧಾನವನ್ನ ಯಾವ ದೇಶದಿಂದ ಎರವಲು ಪಡ್ಕೊಂಡಿದ್ದಾರೆ ಅಂತ ಕೇಳಿದ್ರೆ ಐರ್ಲೆಂಡ್ ದೇಶದಿಂದ ಎರವಲು ಪಡ್ಕೊಂಡಿದ್ದಾರೆ ನೋಡಿ. ಅರ್ಥ ಮಾಡ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ಸರಿ, ಏನು ಅಂತಂದ್ರೆ ರಾಜ್ಯಸಭೆಗೆ ರಾಷ್ಟ್ರಪತಿಗಳಿಂದ ಹನ್ನೆರಡು ಜನ ನಾಮಕರಣ ಏನ್ ಆಗ್ ನಾಮಿನೇಟ್ ಏನ್ ಆಗ್ತಾರಲ್ಲ, ಈ ಅಂತಕ್ಕಂತ ಈ ಪ್ರೊಸೆಸ್ ಅನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದಾರೆ ಅಂತ ಕೇಳಿದ್ರೆ ಐರ್ಲೆಂಡ್ ದೇಶದ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದಾರೆ ಅಂತ. ಸರ್, ರಾಜ್ಯಸಭೆ ಚುನಾವಣೆಗೆ ಸಂಬಂಧಪಟ್ಟಂಗೆ ಅರ್ಥ ಮಾಡ್ಕೊಳ್ಳಿ. ರಾಜ್ಯಸಭೆಯ ಚುನಾವಣೆಗೆ ಸಂಬಂಧಪಟ್ಟಂಗೆ ರಾಜ್ಯಸಭೆ ಚುನಾವಣೆಗೆ ಸಂಬಂಧಪಟ್ಟಂಗ ಯಾವ ದೇಶದಿಂದ ಎರವಲು ಪಡ್ಕೊಂಡಿದ್ದಾರೆ ಅಂತ ಕೇಳಿದ್ರೆ ದಕ್ಷಿಣ ಆಫ್ರಿಕಾದಿಂದ ಎರವಲು ಪಡ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ದಕ್ಷಿಣ ಆಫ್ರಿಕಾದಿಂದ ಎರವಲು ಪಡ್ಕೊಂಡಿದ್ದಾರೆ. Is very famous ಆಗಿರತಕ್ಕಂಥ ಪಾಯಿಂಟ್. ಇರ್ತಕ್ಕಂಥ ಪಾಯಿಂಟ್ ನಿಮ್ಗೆ ನೀಟಾಗಿ ಅರ್ಥ ಆಗ್ತಾ ಇದೆ ಅಂತ ಭಾವಿಸಿದೀನಿ. ಓಕೆನಾ? ಕ್ಲಿಯರ್? ಕ್ಲಿಯರ್ ಸರ್? ಹಂಗಂತಂದ್ರೆ ರಾಜ್ಯಸಭೆಗೆ ಸಂಬಂಧಪಟ್ಟಂಗ ಒಂದಷ್ಟು ವಿಚಾರಗಳನ್ನ ನಾನು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡೋದಾದ್ರೆ ಈ ಭಾರತದ ಸಂವಿಧಾನದೊಳಗೆ ಹನ್ನೆರಡು ಅನುಸೂಚಿಗಳು ಬರ್ತವೆ. ರಾಜ್ಯಸಭೆ ಒಳಗ ಮುಖ್ಯವಾಗಿ ಎಷ್ಟು ಅನುಸೂಚಿಗಳು ಬರ್ತಾವ ಅಂತ ಕೇಳಿದ್ರೆ ಹನ್ನೆರಡು ಅನುಸೂಚಿಗಳು ಬರ್ತವೆ. ಈ ಹನ್ನೆರಡು ಅನುಸೂಚಿಗಳ ಮ್ಯಾಲ ಈ ನಾಲ್ಕನೇ ಅನುಸೂಚಿ ಇದ್ರ ಬಗ್ಗೆ ಹೇಳ್ತದ ಅಂತ ಎಕ್ಸಾಮ್ ಕ್ವಶನ್ ಆಗಿತ್ತು ನೋಡಿ ಸರ್. ರಾಜ್ಯ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಭಾರತದ ಸಂವಿಧಾನದೊಳಗ ಒಟ್ಟು ಎಷ್ಟು ಅನುಸೂಚಿಗಳು ಕಂಡು ಬರ್ತಾವ ಅಂತ ಕೇಳಿದ್ರೆ ಹನ್ನೆರಡು ಅನುಸೂಚಿಗಳು ಕಂಡು ಬರ್ತವೆ. ಅತ್ಯಂತ ಪ್ರಮುಖವಾಗಿರ್ತಕ್ಕ ನಾಲ್ಕನೇ ಅನುಸೂಚಿ ಏನ್ ಹೇಳ್ತದ ಅಂತ ಕೇಳಿದ್ರೆ ರಾಜ್ಯಸಭೆ ಸ್ಥಾನಗಳ ಬಗ್ಗೆ ಹೇಳ್ತದೆ. ರಾಜ್ಯಗಳು ಮತ್ತೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ರಾಜ್ಯಗಳು ಮತ್ತೆ ಈ ಕೇಂದ್ರಾಡಳಿತ ಪ್ರದೇಶಗಳಿಗೆ ಅರ್ಥ ಮಾಡ್ಕೊಳ್ಳಿ, ರಾಜ್ಯಗಳು ಮತ್ತೆ ಈ ಕೇಂದ್ರಾಡಳಿತ ಪ್ರದೇಶಗಳಿಗೆ ರಾಜ್ಯಸಭೆಯ ಸ್ಥಾನಗಳ ಹಂಚಿಕೆ ಬಗ್ಗೆ ಹೇಳಿಕೊಡ್ತಕ್ಕಂತ ಭಾರತದ ಸಂವಿಧಾನ ಎಷ್ಟನೇ ಸಂವಿಧಾನ ಹೇಳಿಕೊಡ್ತದ ಅಂತ ಕೇಳಿ, ಎಷ್ಟನೇ ವಿಧಿ ಹೇಳಿಕೊಡ್ತದಂದ್ರೆ, ಎಷ್ಟನೇ ಅನುಸೂಚಿ ಹೇಳಿಕೊಡ್ತದಂದ್ರೆ ಹನ್ನೆರಡನೇ ಅನುಸೂಚಿ ಹೇಳಿಕೊಡ್ತದೆ.
ಸರಿ, ರಾಜ್ಯಸಭಾ ಸ್ಥಾನಗಳನ್ನ ಹೆಂಗ್ ಹಂಚಿಕೆ ಮಾಡ್ತಾರೆ? ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ನೋಡಿ. ರಾಜ್ಯಸಭಾ ಸ್ಥಾನಗಳನ್ನ ಯಾವ ತರ ಹಂಚಿಕೆ ಮಾಡ್ತಾರೆ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬಂದಾಗ ಪ್ರಮುಖವಾಗಿ ಕೆಲವೊಂದಷ್ಟು ವಿಚಾರಗಳನ್ನ ಹೇಳ್ತಾರ ಅವ್ರು. ರಾಜ್ಯಸಭೆಯೊಳ ಮುಖ್ಯವಾಗಿ ಎಷ್ಟು ಹೆಂಗ ಸ್ಥಾನಗಳನ್ನ ಹಂಚಿಕೆ ಮಾಡ್ತಾರ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಜನಸಂಖ್ಯೆ ಆಧಾರಿತವಾಗಿ ಹಂಚಿಕೆ ಮಾಡ್ತಾರಂತ. ಅಲ್ಲೂ ಕೂಡ ಹಂಗೆ ಆಗಿತ್ತು. ಲೋಕಸಭೆಯಲ್ಲೂ ಕೂಡ ರಾಜ್ಯಸಭೆ ಲೋಕಸಭೆಯಲ್ಲೂ ಕೂಡ ಏನಾಗಕತ್ತದ ಅಂತ ಕೇಳಿದ್ರೆ ಜನಸಂಖ್ಯೆ ಆಧಾರಿತವಾಗಿನೇ ಸ್ಥಾನಗಳನ್ನ ಹಂಚಿಕೆ ಮಾಡ್ತಾರೆ. ಹಂಗೆ ರಾಜ್ಯಸಭೆಯಲ್ಲೂ ಕೂಡ ಪ್ರಮುಖವಾಗಿ ಜನಸಂಖ್ಯೆ ಆಧಾರಿತವಾಗಿನೇ ಇಲ್ಲಿ ಹಂಚಿಕೆ ಮಾಡ್ತಾರೆ ಅಂತಕ್ಕಂಥ ವಿಚಾರಗಳು ಗೊತ್ತಿರಬೇಕಾಗ್ತದೆ. ಜನಸಂಖ್ಯೆ ಆಧಾರಿತವಾಗಿ ಹೆಂಗೆ ಅತಿ ಹೆಚ್ಚು ರಾಜ್ಯಸಭಾ ಸ್ಥಾನಗಳನ್ನು ಹೊಂದಿರತಕ್ಕಂತ ರಾಜ್ಯ ಯಾವುದಂದ್ರೆ ಉತ್ತರ ಪ್ರದೇಶ. ಹಂಗೆ ಕೂಡ ಹಂಗೆ ಆಗಿತ್ತು ನೋಡಿ. ಲೋಕಸಭೆ ಅತಿ ಹೆಚ್ಚು ಸ್ಥಾನಗಳು ಹೊಂದಿದ್ದು ಉತ್ತರ ಪ್ರದೇಶ, ರಾಜ್ಯಸಭಾ ಅತಿ ಹೆಚ್ಚು ಸ್ಥಾನಗಳು ಹೊಂದಿದ್ದು ಕೂಡ ಉತ್ತರ ಪ್ರದೇಶ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಉತ್ತರ ಪ್ರದೇಶ ಎಷ್ಟು ರಾಜ್ಯಸಭಾ ಸ್ಥಾನಗಳನ್ನು ಒಳಗೊಂಡಿದೆ ಅಂತ ಕೇಳಿ ಮೂವತ್ತೊಂದು ರಾಜ್ಯಸಭಾ ಸ್ಥಾನಗಳನ್ನು ಒಳಗೊಂಡಿದೆ. ಸರ್, ಎರಡನೇ ರಾಜ್ಯ ಯಾವುದು ಅಂತ ಎಕ್ಸಾಮ್ ಕ್ವಶನ್ ಆದ್ರೆ ಮುಖ್ಯವಾಗಿ ಮಹಾರಾಷ್ಟ್ರದ ನೋಡಿ. ಮಹಾರಾಷ್ಟ್ರ ಎಷ್ಟು ಸ್ಥಾನ ಅಂತ ಕೇಳಿದ್ರೆ ಹತ್ತೊಂಬತ್ತು ಸ್ಥಾನಗಳನ್ನು ಒಳಗೊಂಡಿದೆ. ಕರ್ನಾಟಕ ಎಷ್ಟು ಅಂತ ಎಕ್ಸಾಮ್ ಕ್ವಶನ್ ಆಗ್ತದೆ ನೋಡಿ. ಕರ್ನಾಟಕ ಪ್ರಮುಖವಾಗಿ ಎಷ್ಟು ಅಂತ ಕೇಳಿದ್ರೆ ಹನ್ನೆರಡು ರಾಜ್ಯಸಭಾ ಸ್ಥಾನಗಳನ್ನು ಒಳಗೊಂಡಿದೆ. Is very famous ಆಗಿರ್ತಕ್ಕಂಥ ಪಾಯಿಂಟ್. ಸರ್, ಅತಿ ಕಡಿಮೆ ರಾಜ್ಯಸಭಾ ಸ್ಥಾನವನ್ನು ಹೊಂದಿರತಕ್ಕಂಥ ಸಿಕ್ಕಿಂ. ಮುಖ್ಯವಾಗಿ ನೋಡ್ಕೊಂಡ್ರೆ ಲೋಕಸಭಾ ಸ್ಥಾನವನ್ನು ಕೂಡ ಕಡಿಮೆ ಹೊಂದಿದ್ದು ಸಿಕ್ಕಿಂ, ರಾಜ್ಯಸಭಾ ಸ್ಥಾನವನ್ನು ಹೊಂದಿದ್ದು ಕೂಡ ಸಿಕ್ಕಿಮನೆ. ಸಿಕ್ಕಿಂ ಕೂಡ ಒಂದು ಸ್ಥಾನವನ್ನು ಹೊಂದೈತಿ, ಮಿಜೋರಾಂ ಕೂಡ ಒಂದೇ ಸ್ಥಾನವನ್ನು ಹೊಂದಿದೆ. ಅಂದ್ರೆ ನಾನು ನಿಮ್ಗೆ ಮುಂಚೆನೆ ಹೇಳಿದೆ, ಈ ಜನಸಂಖ್ಯೆ ಆಧಾರಿತವಾಗಿ ಪ್ರಮುಖವಾಗಿ ಈ ಲೋಕಸಭೆ ಮತ್ತು ರಾಜ್ಯಸಭಾ ಸದಸ್ಯರು ಏನಾಗ್ತದೆ ಅಂದ್ರೆ ಹಂಚಿಕೆ ನಡೀತದೆ ಅಂತಕ್ಕಂಥ ವಿಚಾರಗಳು ನಿಮಗೆ ಗೊತ್ತಿರಬೇಕಾಗ್ತದೆ ಅಂತಕ್ಕಂಥದ್ದು. ಓಕೆ, ಅರ್ಥ ಆಗಕತ್ತದಲ್ಲ ಸರ್? ನಂತರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೆಲವೊಂದಷ್ಟು ರಾಜ್ಯಸಭಾ ಸ್ಥಾನಗಳ ಬಗ್ಗೆ ನೋಡ್ಕೊಂತ ಹೊಂಟಾಗ ಅರುಣಾಚಲ ಪ್ರದೇಶದೊಳಗೆ ನಿಮ್ಗೆ ಗೊತ್ತು, ಈ ಅರುಣಾಚಲ ಪ್ರದೇಶದ ಒಂದು ಈ ಅರುಣಾಚಲ ಪ್ರದೇಶ ಒಂದು ಲೋಕ ರಾಜ್ಯಸಭಾ ಸ್ಥಾನವನ್ನು ಹೊಂದೈತೆ ನೋಡಿ ಅರುಣಾಚಲ ಪ್ರದೇಶ. ಸರಿ, ಅರುಣಾಚಲ ಪ್ರದೇಶ ಎಷ್ಟು ಸ್ಥಾನವನ್ನು ಹೊಂದೈತೆ ಅಂತ ಕೇಳಿದ್ರೆ ಪ್ರಮುಖವಾಗಿ ಒಂದು ಸ್ಥಾನವನ್ನು ಒಳಗೊಂಡಿದೆ. ಸರ್, ಅದ್ರ ಬೆಳಗ್ಗೆ ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ ಪ್ರಮುಖವಾಗಿ ಎಷ್ಟು ಸ್ಥಾನವನ್ನು ಒಳಗೊಂಡಿದೆ ಅಂತ ಕೇಳಿದ್ರೆ ನಾಲ್ಕು ಸ್ಥಾನಗಳನ್ನು ಒಳಗೊಂಡಿದೆ. ಸರಿ, ದೆಹಲಿ ಅಂತಕ್ಕಂಥದ್ದು ನಾಲ್ಕು ಮೂರು ಸ್ಥಾನಗಳನ್ನು ಒಳಗೊಂಡಿದೆ. ಪಾಂಡಿಚೇರಿ ಅಂತಕ್ಕಂಥದ್ದು ಕೂಡ ಒಂದು ಸ್ಥಾನವನ್ನು ಒಳಗೊಂಡಿದೆ. ಅರ್ಥ ಮಾಡ್ಕೊಳ್ಳಿ, ವೆರಿ ಫೇಮಸ್ ಪಾಯಿಂಟ್. ಹೇಳ್ತಕ್ಕಂಥ ಪಾಯಿಂಟ್ ಅರ್ಥ ಆಗ್ತಾ ಇದೆಯಲ್ಲ. ಅರುಣಾಚಲ ಪ್ರದೇಶ ಒಂದು, ಜಮ್ಮು ಮತ್ತು ಕಾಶ್ಮೀರ ನಾಲ್ಕು, ದೆಹಲಿ ಮೂರು, ಪಾಂಡಿಚೇರಿ ಒಂದು ಸ್ಥಾನಗಳನ್ನು ಒಳಗೊಂಡು ರಚನೆ ಆಗ್ಬಿಟ್ಟದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ದೆಹಲಿ ಆಗಿರ್ಬೋದು, ಪಾಂಡಿಚೇರಿ ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಇವುಗಳನ್ನ ಹೊರತುಪಡಿಸಿ ಈ ಒಟ್ಟೆ ನೋಡಿ ಯಾವ್ಯಾವ ಜಮ್ಮು ಕಾಶ್ಮೀರ ಆಗಿರ್ಬೋದು, ದೆಹಲಿ ಆಗಿರ್ಬೋದು, ಪಾಂಡಿಚೇರಿ, ಈ ಮೂರು ರಾಜ್ಯ ಮೂರು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಕೇಂದ್ರಾಡಳಿತ ಪ್ರದೇಶಗಳಿಗೆ ರಾಜ್ಯಸಭೆ ಸ್ಥಾನಗಳಿಲ್ಲ. ಇದು ಬಹಳ ಮನದಟ್ಟಾಗಬೇಕು ನಿಮಗೆ.
ಜಮ್ಮು ಮತ್ತು ಕಾಶ್ಮೀರ, ದೆಹಲಿ, ಈ ಪಾಂಡಿಚೇರಿ ಈ ಮೂರು ಕೇಂದ್ರಾಡಳಿತ ಪ್ರದೇಶಗಳದಾವಲ್ಲ, ಈ ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊರತುಪಡಿಸಿ ಇವುಗಳನ್ನು ಬಿಟ್ಟು ರಾಜ್ಯಸಭೆಯೊಳಗೆ ಯಾವುದೇ ಬೇರೊಂದು ಕೇಂದ್ರಾಡಳಿತ ಪ್ರದೇಶಕ್ಕೆ ರಾಜ್ಯಸಭಾ ಸ್ಥಾನಗಳಿಲ್ಲ, ಎಂಟಿ ಅದಾವ ಅಂತ ಓದ್ತೀವಿ ನಾವು. ಅರ್ಥ ಆಗ್ತಾ ಇದೆಯಲ್ಲ? ಯಾಕೋ ಅದು ಸ್ವಲ್ಪ ವಿಡಿಯೋದಲ್ಲಿ ಪಾಸ್ ಬರ್ತಾ ಇದೆ, ನೋಡೋಣ, ನಡೀತದೆ, ಇರ್ಲಿ. ಇಲ್ಲ ಹೇಳ್ತೀನಿ ಕೇಳಿ. ಈ ದೆಹಲಿ ಆಗಿರ್ಬೋದು, ಪಾಂಡಿಚೇರಿ ಆಗಿರ್ಬೋದು, ಈ ಜಮ್ಮು ಕಾಶ್ಮೀರಗಳನ್ನ, ಈ ಮೂರು ರಾಜ್ಯಗಳನ್ನ ಹೊರ ಈ ಮೂರು ಕೇಂದ್ರಾಡಳಿತ ಪ್ರದೇಶಗಳನ್ನ ಹೊರತುಪಡಿಸಿ ಯಾವುದಕ್ಕೂ ಮತ್ತೊಂದು ಏನಿಲ್ಲ ಅಂತ ಕೇಳಿದ್ರೆ ಸ್ಥಾನಗಳಿಲ್ಲ ಅಂತ ಓದ್ಕೊಂತ ಬರ್ತೀವಿ ಅಂತ. ಸರ್ ಹಂಗಂತಂದ್ರೆ ವಿಶೇಷವಾಗಿ ರಾಜ್ಯಸಭೆಯೊಳಗ ಈ ರಾಜ್ಯಸಭೆಯೊಳಗೆ ಏನಾಗ್ಬಿಟ್ಟದ ಅಂತ ಕೇಳಿದ್ರೆ ಎಸ್ ಸಿ ಮತ್ತು ಎಸ್ ಟಿ ಸ್ಥಾನಗಳನ್ನ ಮೀಸಲಿಟ್ಟಿಲ್ಲ, ಅರ್ಥ ಮಾಡ್ಕೊಳ್ಳಿ. ರಾಜ್ಯಸಭೆಯೊಳಗೆ ಏನಾಗಿಲ್ಲ ಅಂತ ಕೇಳಿದ್ರೆ ಎಸ್ ಸಿ ಮತ್ತು ಎಸ್ ಟಿ ಸ್ಥಾನಗಳು ಏನಿಲ್ಲ ಅಂತ ಕೇಳಿದ್ರೆ ಮೀಸಲಿಲ್ಲ ಅಂತ ಓದ್ತೀವಿ ಸರ್. ಮುಖ್ಯವಾಗಿ ನೋಡಿದ್ರೆ ಇಲ್ಲಿ ಆದ್ರೆ ಚುನಾ ಇವು ಎಸ್ ಸಿ ಎಸ್ ಟಿ ಮತ್ತು ಮೀಸಲಾತಿಗಳಿಲ್ಲ, ಆದ್ರೆ ಚುನಾವಣೆಯಲ್ಲಿ ಭಾಗವಹಿಸಬಹುದು ಇವ್ರು. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಇವಕ್ಕೆ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ ಅಂತ. ಸರ್ ಭಾರತ ಸಂವಿಧಾನ ಎಂಬತ್ನಾಲ್ಕನೇ ವಿಧಿ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ ಸರ್. ಎದಕ್ಕೆ ರಿಲೇಟೆಡ್ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ರಾಜ್ಯಸಭಾ ಸದಸ್ಯನಾಗ್ಬೇಕಾದ್ರೆ ಏನ್ ಅರ್ಹತೆ ಹೊಂದಿರ್ತದೆ ಅನ್ನತಕ್ಕಂಥದ್ದನ್ನ ಭಾರತ ಸಂವಿಧಾನ ಎಂಬತ್ನಾಲ್ಕನೇ ವಿಧಿಯಲ್ಲಿ ಹೇಳಿಕೊಡ್ತಾರೆ. ರಾಜ್ಯಸಭಾ ಸದಸ್ಯರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅವರ ಅರ್ಹತೆಗಳ ಬಗ್ಗೆ ಹೇಳಿಕೊಡ್ತಾರೆ, ಏನ್ ಅರ್ಹತೆ ಹೊಂದಿರ್ತದೆ. ಒಂದನೇದು ಏನಾಗಿರ್ಬೇಕಂದ್ರೆ ಭಾರತದ ಪ್ರಜೆಯಾಗಿರ್ಬೇಕು ಇವ್ರು. ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್, ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ಏನಾಗಿರ್ಬೇಕಂದ್ರೆ ಭಾರತದ ಪ್ರಜೆಯಾಗಿರ್ಬೇಕು.
ಭಾರತದ ಪ್ರಜೆಯಾಗಿರ್ಬೇಕು. ಫಸ್ಟ್ ಪಾಯಿಂಟ್, ಭಾರತದ ಪ್ರಜೆಯಾಗಿರಬೇಕು. ಅನಂತರ ಕನಿಷ್ಠ ಮೂವತ್ತು ವರ್ಷ ವಯಸ್ಸಾಗಿರಬೇಕು. ಮೂವತ್ತು ವರ್ಷ ವಯಸ್ಸಾಗಿರ್ಬೇಕು. ಇವ್ರಿಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ತರ ಹೇಳ್ತಾರೆ, ಮೂವತ್ತು ವರ್ಷ ವಯಸ್ಸಾಗಿರಬೇಕು. ಸರ್, ಇದನ್ನ ಮುಖ್ಯವಾಗಿ ಬುದ್ಧಿವಂತರ ಸದನ ಅಂತ ಕರೀತಾರೆ. ಯಾಕೆ ಬುದ್ಧಿವಂತರ ಸದನ ಅಂತ ಕರೀತಾರೆ ಅರ್ಥ ಮಾಡ್ಕೊಳ್ಳಿ. ರಾಜ್ಯಸಭೆಯನ್ನ ಬುದ್ಧಿವಂತರ ಸದನ ಅಂತ ಕರೀತಾರೆ. ಹಿಂಗ್ ಯಾಕಂತಾರಪ್ಪ ಅಂತ ಕೇಳಿದ್ರೆ, ಎಂಬತ್ತನೇ ಭಾರತ ಸಂವಿಧಾನದೊಳಗೆ ಎಂಬತ್ತನೇ ವಿಧಿ ಹೇಳ್ತದೆ. ಬುದ್ಧಿವಂತರ ಸದನ ಬಗ್ಗೆ ಹೇಳ್ಕೊಡ್ತಾ ಇದೀನಿ. ಭಾರತದ ಸ ಭಾರತದ ಸಂವಿಧಾನದೊಳಗೆ ಎಂಬತ್ತನೇ ವಿಧಿ ಒಂದು ವಿಶೇಷವಾಗಿರ್ತಕ್ಕಂಥ ಪಾಯಿಂಟ್ ಹೇಳ್ತದೆ. ಏನ್ ಹೇಳ್ತದೆ? ವಿವಿಧ ಕ್ಷೇತ್ರಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಏನಾಗ್ತದ, ಪರಿಣಿತಿ ಹೊಂದಿದವರು ಬರ್ತಾರೆ. ಇಲ್ಲಿ ಹನ್ನೆರಡು ರಾಷ್ಟ್ರಪತಿಗಳು ಹನ್ನೆರಡು ವಿಶೇಷವಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನ, ಪರಿಣಿತಿ ಹೊಂದಿರತಕ್ಕಂತಹ ವ್ಯಕ್ತಿಗಳನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡ್ತಾರೆ. ಹೀಗಾಗಿ ಅವರು ಪರಿಣಿತಿ ಹೊಂದಿರುವುದರಿಂದಾಗಿ ಹೀಗಾಗಿ ಇದನ್ನ ಏನಂತ ಕರೀತಾರೆ ಅಂತ ಕೇಳಿದ್ರೆ ಬುದ್ಧಿವಂತರ ಸದನ ಅಂತ ಕರೀತಾರೆ. ಸರ್, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದನ್ನ ಜ್ಞಾನ ಮಂದಿರ ಅಂತ ಕರಿತೀವಿ. ಬುದ್ಧಿವಂತರ ಸದನ ಕಾರಣ ಏನ್ ಗೊತ್ತಾಯ್ತಾ? ಯಾಕಂದ್ರೆ ಎಂಬತ್ತನೇ ವಿಧಿ ಪ್ರಕಾರ ಹನ್ನೆರಡು ವಿವಿಧ ರೀತಿಯಾಗಿರ್ತಕ್ಕಂಥ ಸದಸ್ಯರನ್ನ ವಿವಿಧ ಕ್ಷೇತ್ರಗಳನ್ನ ಆಧರಿಸಿ ರಾಷ್ಟ್ರಪತಿಗಳು ನಾಮ ನಿರ್ದೇಶನ ಮಾಡ್ತಾರ ಅಂತ ಹೇಳಿದ. ಅದು ನಿಮಗೆ ಗೊತ್ತಿರತಕ್ಕಂಥ ಪಾಯಿಂಟ್. ಹೀಗಾಗಿ ಇದನ್ನ ಬುದ್ಧಿವಂತರ ಸದನ ಅಂತ ಕರೀತಾರೆ. ಸರ್, ಇದನ್ನ ಜ್ಞಾನ ಮಂದಿರ ಅಂತ ಯಾಕೆ ಕರೀತಾರೆ? ರಾಜ್ಯಸಭೆಯನ್ನ ಜ್ಞಾನ ಮಂದಿರ ಅಂತ ಕರೀಲಿಕ್ಕೆ ಕಾರಣವನ್ನು ಚರ್ಚೆ ಮಾಡ್ಕೊಂತ ಬಂದಾಗ ಏನ್ ಕಾರಣ? ಭಾರತದ ಸಂವಿಧಾನದ ಮುನ್ನೂರ ಹನ್ನೆರಡನೇ ವಿಧಿ ಹೇಳಿಕೊಡ್ತದೆ. ಭಾರತದ ಸಂವಿಧಾನದ ಮುನ್ನೂರ ಹನ್ನೆರಡನೇ ವಿಧಿಯ ಪ್ರಕಾರ ಅಖಿಲ ಭಾರತ ಸೇವೆಗಳು ಏನಂತ ಕರೀತಾರಲ್ಲ, ಭಾರತದ ಸಂವಿಧಾನದೊಳಗೆ ಮುನ್ನೂರ ಹನ್ನೆರಡನೇ ವಿಧಿ ಬಗ್ಗೆ ಹೇಳ್ತಾ ಇದ್ದೀನಿ. ಮುನ್ನೂರ ಹನ್ನೆರಡನೇ ವಿಧಿಯ ಪ್ರಕಾರ ಅಖಿಲ ಭಾರತೀಯ ಸೇವೆಗಳು ಏನಂತ ಕರೀತಾರಲ್ಲ, ಅಖಿಲ ಭಾರತೀಯ ಸೇವೆಗಳು, ಈ ಅಖಿಲ ಭಾರತೀಯ ಸೇವೆಗಳ ಏನಂತ ಕರೀತಾರಲ್ಲ, ಇವುಗಳನ್ನ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಅವಕಾಶಗಳದಾವೆ, ಸೃಷ್ಟಿಸಲು ಮತ್ತೆ ರದ್ದುಪಡಿಸಲು ಅವಕಾಶಗಳದಾವೆ. ಅವಕಾಶ ಯಾವ್ದಕ್ಕೈತಂತ ಕೇಳಿದ್ರೆ ರಾಜ್ಯಸಭೆಯ ವಿಶೇಷ ಅನುಮೋದನೆ ಮೂಲಕ ಅದ. ಸರ್, ರಾಜ್ಯಸಭೆಯನ್ನ ಜ್ಞಾನ ಮಂದಿರ ಅಂತ ಯಾಕೆ ಕರೀತಾರೆ ಅಂತಕ್ಕಂತ ವಿಚಾರಗಳನ್ನ ನೋಡ್ಕೊಂತ ಬಂದಾಗ ಭಾರತ ಸಂವಿಧಾನದ ಮುನ್ನೂರ ಹನ್ನೆರಡನೇ ವಿಧಿ ಹೇಳಿಕೊಡ್ತದೆ. ಅಖಿಲ ಭಾರತ ಸೇವೆಗಳು ಏನಂತ ಕರೀತಾರಲ್ಲ, ಈ ಅಖಿಲ ಭಾರತೀಯ ಸೇವೆಗಳನ್ನ ಸೃಷ್ಟಿಸಲು ಮತ್ತೆ ರದ್ದುಪಡಿಸಲು ರಾಜ್ಯಸಭೆ ಅನುಮೋದನೆ ಪಡಲೇಬೇಕು ಅನ್ನೋದನ್ನೇ ಹೇಳಿಕೊಡ್ತದೆ. ಹೀಗಾಗಿ ಇದನ್ನ ಜ್ಞಾನ ಮಂದಿರ ಅಂತ ಕರೀತಾರೆ ಅಂತ.
ಸರ್, ಅದ್ರ ನಂತರ ಇದು ಶಾಶ್ವತ ಮತ್ತೆ ಕಾಯಂ ಸದನ ಅಂತ ಕರೀತಾರೆ. ಸರ್, ಇದನ್ನ ಯಾಕೆ ಶಾಶ್ವತ ಮತ್ತೆ ಕಾಯಂ ಸದನ ಅಂತ ಯಾಕೆ ಕರೀತಾರೆ? ಕಾಯಂ ಜೊತೆಗೆ ಶಾಶ್ವತ, ಕಾಯಂ ಮತ್ತು ಶಾಶ್ವತ ಸದನ ಅಂತ ಯಾಕೆ ಕರೀತಾರೆ ಅಂತ ಕೇಳಿದ್ರೆ, ಭಾರತ ಸಂವಿಧಾನದ ಎಂಬತ್ ಮೂರನೇ ವಿಧಿ ನೋಡಿ, ಭಾರತ ಸಂವಿಧಾನದ ಎಂಬತ್ ಮೂರನೇ ವಿಧಿ ಪ್ರಕಾರ ರಾಜ್ಯಸಭೆ ಏನ್ ಮಾಡಕ್ ಬರಂಗಿಲ್ಲ ಅಂತ ಕೇಳಿದ್ರೆ ವಿಸರ್ಜನೆ ಮಾಡ್ಲಿಕ್ಕೆ ಬರಂಗಿಲ್ಲ. ಭಾರತದ ಸಂವಿಧಾನದ ಎಂಬತ್ ಮೂರನೇ ವಿಧಿ ಪ್ರಕಾರ ರಾಜ್ಯಸಭೆಯನ್ನ ವಿಸರ್ಜನೆ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತ. ಹೀಗಾಗಿ ಇದನ್ನ ಏನಾಗಕತ್ತದ ಅಂತ ವಿಸರ್ಜಿಸ ಬರಂಗಿಲ್ಲ, ವಿಸರ್ಜನೆ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತ, ವಿಸರ್ಜನೆ ಅವಕಾಶ ಮಾಡಿಕೊಡಂಗಿಲ್ಲ ಅಂತ. ಹತ್ತೊಂಬತ್ತು ನೂರ ಐವತ್ತೆರಡರೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ರಚನೆಯಾಗಿರ್ತಕ್ಕಂತ ಈ ರಾಜ್ಯಸಭೆ, ಅರ್ಥ ಮಾಡ್ಕೊಳ್ಳಿ, ಹತ್ತೊಂಬತ್ತು ನೂರ ಐವತ್ತೆರಡರೊಳಗ ರಚನೆ ಆಗಿರ್ತಕ್ಕಂತ ಈ ರಾಜ್ಯಸಭೆ ಇನ್ನೂವರೆಗೂ ಕೂಡ ವಿಸರ್ಜನೆ ಆಗಿಲ್ಲ ಅಂತ. ಹೀಗಾಗಿ ಭಾರತದ ಸಂವಿಧಾನ ಯಾಕೆ ಕಾಯಂ ಸದನ, ಯಾಕೆ ಶಾಶ್ವತ ಸದನ ಅಂತ ಕರೀತಾರೆ ಅಂತ ಕೇಳಿದ್ರೆ, ಭಾರತದ ಸಂವಿಧಾನದ ಎಂಬತ್ ಮೂರನೇ ವಿಧಿ ಹೇಳಿಕೊಡ್ತದೆ. ಈ ಎಂಬತ್ ಮೂರನೇ ವಿಧಿ ಎಂಬತ್ ಮೂರನೇ ವಿಧಿ ಪ್ರಕಾರ ರಾಜ್ಯಸಭೆಯನ್ನ ವಿಸರ್ಜನೆ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತ. ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಇನ್ನೂವರೆಗೂ ಕೂಡ ರಾಜ್ಯಸಭೆ ವಿಸರ್ಜನೆ ಆಗಿಲ್ಲ ಅಂತ, ಎಕ್ಸಿಟೇ ಆಗಿಲ್ಲ ಅಂತ. ಪ್ರತಿ ವರ್ಷ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಪ್ರತಿ ವರ್ಷ ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಒನ್ ಬೈ ತ್ರೀ ಸದಸ್ಯರು ಏನಾಗ್ತಾರ, ನಿವೃತ್ತಿ ಆಗ್ತಾರ, ರಿಟೈರ್ಮೆಂಟ್ ತಗೊಳ್ತಾರ್ರಿ. ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ಏನಾಗ್ತದ ಅಂತ ಕೇಳಿದ್ರೆ ಒನ್ ಬೈ ತ್ರೀ ರಷ್ಟು ಜನ ಏನಾಗ್ತಾರ ಅಂದ್ರೆ three by one one by three ರಷ್ಟು ಜನ ಏನಾಗ್ತಾರ ನಿವೃತ್ತಿಯಾಗಿ ಮತ್ತೆ ಏನಾಗ್ತಾರ ಸೇರ್ಪಡೆಗೊಳ್ತಾರೆ. ಹೀಗಾಗಿ ಇದನ್ನ ಏನಂತ ಕರೀತಾರ ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕಾಯಂ ಮತ್ತು ಶಾಶ್ವತ ಸದನ ಅಂತ ಕರೀತೇವೆ. ಸರ್, ಇನ್ನಷ್ಟು ವಿಚಾರಗಳನ್ನ ನಾನು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡುವುದಾದ್ರೆ ಒಂದಿಷ್ಟು ವಿಚಾರಗಳನ್ನ ಚರ್ಚೆಯನ್ನ ಮಾಡ್ತಾ ಹೋಗ್ತೀನಿ ನೋಡಿ. ಯಾವ ವಿಚಾರಗಳು? ಈ ರಾಜ್ಯಸಭಾ ಸದಸ್ಯರ ಒಂದಷ್ಟು ಅಧಿಕಾರಾವಧಿ ಹೆಂಗಿರ್ತದೆ ಅಂತ. ಲೋಕಸಭೆಯದು ನೋಡ್ಕೊಂತ ಬಂದಾಗ ಅರ್ಥ ಆಯ್ತು, ಐದು ವರ್ಷ ಇರ್ತದ. ರಾಜ್ಯಸಭೆದು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯಾವ ತರ ಇರ್ತದೆ ಅಂತಕ್ಕಂತ ವಿಚಾರಗಳನ್ನ ನೋಡ್ಕೊಂತ ಬಂದಾಗ ಒಂದಿಷ್ಟು ವಿಚಾರಗಳನ್ನ ಹೇಳ್ತಾ ಇದೀನಿ ನೋಡಿ. ಈ ರಾಜ್ಯಸಭಾ ಸದಸ್ಯರ ಅಧಿಕಾರಾವಧಿ ಬಗ್ಗೆ ಹೇಳಿಕೊಡ್ತಾ ಇದ್ದೀನಿ. ರಾಜ್ಯಸಭೆ ಸದಸ್ಯರ ಈ ಅಧಿಕಾರ ಅವಧಿ ಯಾವ ತರ ಅದ ಅಂತಕ್ಕಂಥ ವಿಚಾರಗಳನ್ನ ಚರ್ಚೆ ಮಾಡೋದಾದ್ರೆ ಮುಖ್ಯವಾಗಿ ಆರು ವರ್ಷ ಅದ ನೋಡಿ. ರಾಜ್ಯಸಭೆ ಅಧಿಕಾರಾವಧಿ ಎಷ್ಟಂದ್ರ ಆರು ವರ್ಷ ಅದ. ಮತ್ತೆ ನಾವು ಸಭಾಪತಿ ಮತ್ತೆ ಉಪಸಭಾಪತಿ ಅಂತ ನೋಡ್ತೀವಿ, ಸಭಾಪತಿ ಮತ್ತೆ ಉಪಸಭಾಪತಿ ಅಂತ ನೋಡ್ತೀವಿ. ಸರ್, ಸಭಾಪತಿ ಮತ್ತೆ ಉಪಸಭಾಪತಿ ಅಂದ್ರೇನು? ಅಧಿಕಾರಿ ಅವಧಿ ಆರು ವರ್ಷ, ರಾಜ್ಯಸಭೆಯ ಅಧಿಕಾರ ಅವಧಿ ಎಷ್ಟದ? ಆರು ವರ್ಷ ಅದ.
ಸಭಾಪತಿ ಮತ್ತೆ ಉಪಸಭಾಪತಿನ ನೋಡ್ಕೊಂಡ ಬಂದಾಗ ಈ ಭಾರತದ ಸಂವಿಧಾನದ ಎಂಬತ್ತೊಂಬತ್ತನೇ ಮತ್ತೆ ಅರವತ್ನಾಲ್ಕನೇ ವಿಧಿಗಳು ಯಾವ್ದ್ರ ಬಗ್ಗೆ ಹೇಳ್ತಾವ ಅಂತ ಕೇಳಿದ್ರೆ ರಾಜ್ಯಸಭೆಯ ಸಭಾಪತಿ ಮತ್ತೆ ಉಪಸಭಾಪತಿ ಬಗ್ಗೆ ಹೇಳಿಕೊಡ್ತಾವೆ ಅಂತ. ರಾಜ್ಯಸಭೆಯ ಸಭಾಪತಿ ಮತ್ತೆ ಉಪಸಭಾಪತಿ ಬಗ್ಗೆ ಹೇಳಿಕೊಡ್ತಕ್ಕಂಥ ವಿಧಿಗಳು ಎಷ್ಟನೇದು ಅಂತ ಕೇಳಿದ್ರೆ ಸಭಾ ಉಪಸಭಾಪತಿ ಬಗ್ಗೆ ಎಂಬತ್ತೊಂಬತ್ತು, ಆ ಸಭಾಪತಿ ಬಗ್ಗೆ ಅರವತ್ನಾಲ್ಕನೇ ಅಂತ. ನಿಮಗ್ ಗೊತ್ತಾ, ಭಾರತ ಸಂವಿಧಾನದೊಳಗ ಒಂದು ವಿಶೇಷವಾಗಿರ್ತಕ್ಕಂಥ ನಿಯಮ ಅದ. ಸಭಾಪತಿ ಯಾವಾಗಲೂ ಕೂಡ ಉಪರಾಷ್ಟ್ರಪತಿಗಳೇನೆ ಆಗಿರ್ತಾರಂತ. ಅದಕ್ಕೆ ನಾವು ಮುಖ್ಯವಾಗಿ ನೋಡ್ಕೊಂತ ಬಂದಾಗ ರಾಜ್ಯಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರ ಅಂತ ಕೇಳಿದ್ರೆ ಉಪರಾಷ್ಟ್ರಪತಿ ಅವರೇ ವಹಿಸಿರ್ತಾರೆ. ಜೊತೆಗೆ ಉಪರಾಷ್ಟ್ರಪತಿ ವಹಿಸಿರ್ತಾರೆ. ಈ ಸದನದ ಒಬ್ಬ ಸದಸ್ಯರನ್ನ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಪ್ರಮುಖವಾಗಿ ಪ್ರಮುಖವಾಗಿ ಉಪಸಭಾಪತಿಯನ್ನಾಗಿ ಮಾಡ್ಕೊಂಡಿರ್ತಾರಂತ ಇದ್ರೊಳಗೆ. ಓಕೆ ಸರ್, ರಾಜ್ಯಸಭೆಯಲ್ಲಿ ಮುಖ್ಯವಾಗಿ ಸಭಾಪತಿ, ರಾಜ್ಯಸಭೆಯ ಸಭಾಪತಿಯನ್ನು ಪದಚ್ಯುತಗೊಳಿಸಬೇಕಾಗಿದೆ, ಇವರನ್ನ ಎಕ್ಸಿಟ್ ಮಾಡಿಸ್ಬೇಕು. ಯಾವ್ದಾದ್ರು ಒಂದು ಅಧಿಕಾರ ದುರುಪಯೋಗ, ಏನೋ ಒಂದು ಅಧಿಕಾರ ಲೋಪದೋಷ, ಏನೋ ಒಂದು ಕಾರಣದಿಂದ ಏನ್ ಮಾಡ್ಬೇಕಾಗಿದೆ, ಪದಚ್ಯುತಗೊಳಿಸಬೇಕಾಗಿದೆ. ಯಾರನ್ನ? ಸಭಾಪತಿಗಳನ್ನ. ಪದಚ್ಯುತಿ, ಸಭಾಪತಿಗಳನ್ನ ಪದಚ್ಯುತಗೊಳಿಸಬೇಕಾಗಿದೆ. ಪದಚ್ಯುತಗೊಳಿಸಬೇಕಾದ್ರೆ ಏನಾಗ್ತದೆ, ಮೊದಲು ಪದಚ್ಯುತಗೊಳಿಸಬೇಕಾಗಿರ್ತಕ್ಕಂಥ ಪ್ರಕ್ರಿಯೆ ಎಲ್ಲಿಂದ ಆರಂಭ ಆಗ್ತದೆ ಅಂತ ಕೇಳಿದ್ರೆ ರಾಜ್ಯಸಭೆಯಲ್ಲೇ ಮೊದಲು ಆರಂಭ ಆಗ್ಬೇಕಂತ ಹೇಳ್ತಾರೆ. ರಾಜ್ಯಸಭೆಯ ಸಭಾಪತಿ ಪದಚ್ಯುತ ಪ್ರಕ್ರಿಯೆ ಮೊದಲು ಎಲ್ಲಿಂದ ಆರಂಭ ಆಗ್ತದ ಅಂತ ಕೇಳಿದ್ರೆ ರಾಜ್ಯಸಭೆಯಲ್ಲೇ ಆರಂಭ ಆಗ್ಬೇಕು ಅಂತಕ್ಕಂಥ ವಿಚಾರಗಳನ್ನ ನಾವು ಚರ್ಚೆಯನ್ನ ಮಾಡ್ಕೊಂತ ಬರ್ತೀವಿ ಸರ್. ಅದ್ರ ನಂತರ ಇನ್ನಷ್ಟು ವಿಚಾರಗಳನ್ನ ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂತ ಬರ್ತಾ ಇದ್ದೀನಿ. ಇನ್ನ ರಾಜೀನಾಮೆ ಪ್ರಕ್ರಿಯೆ ಹೆಂಗದ ಅಂತ ಈ ವಿಶೇಷವಾಗಿ ನೋಡ್ಕೊಂತ ಬಂದಾಗ ಈ ರಾಜ್ಯಸಭೆಯ ಒಂದು ಸಭಾಪತಿ ಯಾರು ರಾಜೀನಾಮೆ ಕೊಡ್ತಾರೆ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬಂದಾಗ ಸಭಾಪತಿ ಇದ್ದವ್ರು, ರಾಜ್ಯಸಭಾಪತಿ ಯಾವಾಗಲೂ ಕೂಡ ಉಪರಾಷ್ಟ್ರಪತಿನೇ ಇರ್ತಾರೆ. ನಿಮ್ಗೆ ಗೊತ್ತಾ, ಉಪರಾಷ್ಟ್ರಪತಿ ಇದ್ದವ್ರು ರಾಷ್ಟ್ರಪತಿ ಕೊಡ್ತಾರೆ, ರಾಷ್ಟ್ರಪತಿ ಉಪರಾಷ್ಟ್ರಪತಿಗೆ. ಅಲ್ಲಿ ಪ್ರಕ್ರಿಯೆ ಬಂತು ಅರವತ್ನಾಲ್ಕನೇ ವಿಧಿಯಲ್ಲಿ ಹೇಳ್ತೇನೆ ನಾನು. ಸರ್, ಸಭಾಪತಿ ಅಂದ್ರೆ ರಾಷ್ಟ್ರ ಉಪರಾಷ್ಟ್ರಪತಿ, ಸ ಉಪರಾಷ್ಟ್ರಪತಿ ಯಾರಿಗೆ ಅಂತ ಕೇಳಿದ್ರೆ ರಾಷ್ಟ್ರಪತಿಯವರಿಗೆ ತಮ್ಮ ರಾಜೀನಾಮೆ ಪತ್ರವನ್ನ ಲಿಖಿತ ದಾಖಲೆಗಳ ಮೂಲಕ ಕೊಡ್ತಿರ್ತಾರೆ, ಲಿಖಿತ ಬರವಣಿಗೆ ಮೂಲಕ ಕೊಡ್ತಾರಂತ. ಸರ್, ಉಪಸಭಾಪತಿ ಇದ್ದವ್ರು ಯಾರಿಗೆ ಕೊಡ್ತಾರಂತ ಕೇಳಿದ್ರೆ ಈ ಉಪ ರಾಜ್ಯಸಭೆಯ ಉಪಸಭಾಪತಿ ಇದ್ದವ್ರು ವಯಸ್ಸ ವರ್ಷ ಆಗ್ತದಂತ. ಇಲ್ಲಿ ನೋಡಿ, ಸಭಾಪತಿ ಇದ್ದವ್ರು ರಾಷ್ಟ್ರಪತಿ ಕೊಡ್ತಾರೆ, ಉಪಸಭಾಪತಿ ಇದ್ದವ್ರು ಯಾರಿಗೆ ಕೊಡ್ತಾರೆ ಅಂದ್ರೆ ಸಭಾಪತಿಗೆ ತಮ್ಮ ರಾಜೀನಾಮೆಯನ್ನ ಕೊಡ್ತಾರೆ ಅಂತಕ್ಕಂಥದ್ದು. ಹಂಗಂದ್ರೆ ರಾಜ್ಯಸಭೆಯ ಮೊದಲ ಸಭಾಪತಿ ಯಾರು ಅಂತ ಕ್ವಶನ್ ಆಗಿದೆ. ರಾಜ್ಯಸಭೆಯ ಮೊದಲ ಸಭಾಪತಿ, ರಾಜ್ಯಸಭೆಯ ಮೊದಲ ಸಭಾಪತಿ ಯಾರಾಗಿದ್ರಪ್ಪ ಅಂತ ಕೇಳಿದ್ರೆ ಸರ್ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಾಗಿದ್ರು, ಶಿಕ್ಷಣ ಪ್ರೇಮಿ. ಇವರ ಪ್ರತಿ ವರ್ಷ ಇವರ ಹುಟ್ಟುಹಬ್ಬವನ್ನ ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಏನಾಗಿದ್ರು ಅಂತ ಕೇಳಿದ್ರೆ ರಾಜ್ಯಸಭೆಯ ಮೊದಲ ಸಭಾಪತಿಯಾಗಿದ್ರು.
ಅರ್ಥ ಆಗ್ತಾ ಇದೆಯಲ್ಲ? ಮತ್ತೆ ರಾಜ್ಯಸಭೆಯ ಮೊದಲ ಉಪಸಭಾಪತಿ ಯಾರು ಅಂತ, ರಾಜ್ಯಸಭೆಯ ಮೊದಲ ಉಪಸಭಾಪತಿ ಯಾರಂತ ಕೇಳಿದ್ರೆ ಕೃಷ್ಣಮೂರ್ತಿ ರಾವ್. ಯಾರು? ಕೃಷ್ಣಮೂರ್ತಿ ರಾವ್ ಅವರು ಏನಾಗಿದ್ರು ಅಂತ ಕೇಳಿದ್ರೆ ಪ್ರಮುಖವಾಗಿ ರಾಜ್ಯಸಭೆ ಉಪರಾಷ್ಟ್ರ ಉಪಸಭಾಪತಿಯಾಗಿದ್ರು ಅಂತ. ಸರ್, ರಾಜ್ಯಸಭೆಯ ಪ್ರಸ್ತುತ ಸಭಾಪತಿ ಯಾರು ಅಂತ ಎಕ್ಸಾಮ್ ಕ್ವಶನ್ ಆಗ್ತದೆ. ರಾಜ್ಯಸಭೆಯ ಪ್ರಸ್ತುತ ಸಭಾಪತಿ ಅಂದ್ರೆ, ಸಭಾಪತಿ ಅಂದ್ರೆ ಉಪ ಉಪರಾಷ್ಟ್ರಪತಿ ಅಂತ ಯಾರ್ದಾರೆ? ಜಗದೀಪ್ ಧನ್ಖರ್ ಅವರು ಅದಾರ. ಜಗದೀಪ್ ಧನ್ಖರ್ ಅವ್ರು ಏನಾಗಿದೆ? ಪ್ರಸ್ತುತ ಪ್ರಸ್ತುತ ಸಭಾಪತಿ ಅಂತ ಕರೀತಾರೆ. ಉಪಸಭಾಪತಿ ಯಾರದಾರ ಅಂತ ಕೇಳಿದ್ರೆ ಪ್ರಸ್ತುತ ಉಪಸಭಾಪತಿ ಎಲ್ಲವನ್ನೂ ಕೂಡ ನಿಮಗೆ ನೋಟ್ಸ್ ಅನ್ನ ಕೊಡಲಾಗ್ತದೆ. ಇಲ್ಲಿ ನೋಟ್ಸ್ಗಳು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಎರಡೂ ಕೂಡ ನಿಮಗೆ ಲಭ್ಯ ಆಗ್ತಾ ಹೋಗ್ತದೆ. ಹರಿವಂಶ ನಾರಾಯಣ್ ಸಿಂಗ್ ರವರು ಅದಾರ ನೋಡಿ. ಉಪಸಭಾಪತಿ ಯಾರು ಅಂದ್ರೆ ಹರಿವಂಶ ನಾರಾಯಣ ಸಿಂಗ್ ರವರು ಏನದಾರ ಅಂದ್ರೆ ಉಪಸಭಾಪತಿ ಇದ್ದಿದ್ದನ್ನ ನೋಡ್ಕೊಂತ ಬರ್ತೀವಿ. Is very famous questions ಅಂತ ಕರಿತೀವಿ. ಓಕೆನಾ? ಕ್ಲಿಯರ್? ಕ್ಲಿಯರ್ ಅರ್ಥ ಆಯ್ತಲ್ಲ? ಓಕೆ ಸ್ನೇಹಿತರೆ, ಇನ್ನ ಸಂಸದೀಯ ಸಮಿತಿಗಳು ಅಂತ ಬರ್ತದ. ಈ ಸಂಸದೀಯ ಸಮಿತಿಗೆ ಸಂಬಂಧಪಟ್ಟಂಗ ನಾನು ನಾಳೆಯ ತರಗತಿ ಒಳಗೆ ನಿಮ್ ಜೊತೆಗೆ ಎಷ್ಟು ಗಂಟೆ ಅಂತ ಕೇಳಿದ್ರೆ ಎಂಟು ಗಂಟೆ ಐದು ನಿಮಿಷಕ್ಕೆ ಬಂದು ಮತ್ತಷ್ಟು ವಿಚಾರಗಳನ್ನ ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ನಾಳೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ ವಂದನೆಗಳು. ನಮಸ್ಕಾರ. ಓಕೆ, ಅರ್ಥ ಆಯ್ತಲ್ಲ?